ಕೃಷಿ ಕ್ಷೇತ್ರದಲ್ಲಿ ಸ್ಟಾರ್ಟ್ಅಪ್ಗಳಿಗೆ ಧನಸಹಾಯ ನೀಡುವುದು ಮತ್ತು ರೈತರ ಆದಾಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಅಗ್ರಿಶೂರ್ ಯೋಜನೆಯನ್ನು ಅನಾವರಣಗೊಳಿಸಿದೆ. ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿಯ ರಾಷ್ಟ್ರೀಯ ಬ್ಯಾಂಕ್ ನಬಾರ್ಡ್ನ ಸಹಾಯದಿಂದ ಯೋಜನೆ ರೂಪಿಸಿದ್ದು, ಇದಕ್ಕಾಗಿ ಏಳುನೂರ ಐವತ್ತು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಕೋಲಾರ ಜಿಲ್ಲೆಯ ರೈತರು ಈ ಯೋಜನೆ ಕುರಿತು ಸಂತಸ ವ್ಯಕ್ತಪಡಿಸಿದ್ದಾರೆ.
ఏం లోకన్నా గుంట గుంట.
ಅನುಕೂಲ ಅನುಕೂಲ ಆಗ್ತತಿ.
ದೂರದರ್ಶನದೊಂದಿಗೆ ರೈತ ರಾಜು, ಅಗ್ನಿಶೂರ್ ಯೋಜನೆಯಡಿ ಕೃಷಿ ಮಾರುಕಟ್ಟೆಗಳಲ್ಲಿ ಹೆಚ್ಚು ಶೀತಲ ಘಟಕಗಳನ್ನು ಪ್ರಾರಂಭಿಸುವುದರಿಂದ ರೈತರಿಗೆ ಅನುಕೂಲವಾಗುತ್ತದೆ ಎಂದರು.
ಮತ್ತು ಆರಾಮ ದುಡ್ಡು ಮಾಡಬೋದು. ಎಕರೆಗೆ ಹೆಂಗಿದ್ರು ನಾಲ್ಕು ಲಕ್ಷ ಖರ್ಚು ಬರ್ತೈತಿ. ಇವಾಗ ನಾಲ್ಕು ಲಕ್ಷ ಖರ್ಚು ಬಂದರೂ ಕೂಡ ನಮ್ಮದು ಇಪ್ಪತ್ತು ರೂಪಾಯಿ ಹೋದ್ರು ಕೂಡ ಮಾಡಿದ ಖರ್ಚು ಎತ್ಕೊಬೋದು ಅನ್ನೋದು.
ಅಗ್ರಿಶೂರು ಯೋಜನೆ ಬಗ್ಗೆ
ಮತ್ತೋರ್ವ ರೈತ ಲೋಕನಾಥ್, ಕೇಂದ್ರ ಸರ್ಕಾರದ ಅಗ್ನಿಶೂರ್ ಯೋಜನೆ ಜಾರಿಯಾದರೆ ರೈತರು ಮತ್ತಷ್ಟು ಆರ್ಥಿಕವಾಗಿ ಸಬಲೀಕರಣ ಹೊಂದಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಬೆಳೆಗೆ ಸರಿಯಾದ ರೇಟು ಸಿಗಲ್ಲ. ಅಗ್ರಿಶೂರು ಮಾಡಿಸಿದ್ರೆ, ಈ ಥರ ಶೀತಲ ಘಟಕಗಳು ಮಾಡಿಸಿದ್ರೆ, ಕೋಲ್ಡ್ ಸ್ಟೋರೇಜಲ್ಲಿ ಇಕ್ಕಿದ್ರೆ ಬೆಳೆ ಬಂದ ರೇಟ್ ಬಂದಾಗ ಬೆಳೆಗೆ ಸಕ ರೇಟ್ ಸಿಗುತ್ತೆ, ನಮಗೂ ಅನುಕೂಲ ಆಗುತ್ತೆ, ಸರ್ಕಾರಕ್ಕೂ ಅನುಕೂಲ ಆಗುತ್ತೆ, ದೇಶನೂ ಅಭಿವೃದ್ಧಿ ಆಗುತ್ತೆ.
ಅಗ್ರಿಶ್ಯೂರ್ ಅಂತಕ್ಕಂಥ ಒಂದು ಸ್ಕೀಮನ್ನು
ಕೋಲಾರದ ಹಿರಿಯ ಕೃಷಿ ವಿಜ್ಞಾನಿ ಶಿವಾನಂದ ಹೊಂಗಲ್, ದೇಶದಲ್ಲಿ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಹೆಚ್ಚಿಸುವುದು ಇಂದಿನ ಆದ್ಯತೆಯಾಗಿದೆ. ಇದಕ್ಕಾಗಿ ಅಗ್ನಿಶ್ಯೂರ್ ಯೋಜನೆ ಜಾರಿಗೊಳಿಸಲಾಗಿದ್ದು, ಸಂಶೋಧನೆ ಮೂಲಕ ಕೃಷಿ ಕ್ಷೇತ್ರದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮತ್ತು ಕೃಷಿ ಕ್ಷೇತ್ರದಲ್ಲಿ ಇರತಕ್ಕಂಥ ಜ್ವಲಂತ ಸಮಸ್ಯೆಗಳನ್ನು, ಆ ಸಮಸ್ಯೆಗಳಿಗೆ ಸೂಕ್ತವಾದಂಥ ತಂತ್ರಜ್ಞಾನಗಳನ್ನು ಸಂಶೋಧನೆಗಳ ಮೂಲಕ ಯೋಜನೆಗೆ ಯಾರು ಅದನ್ನು ಬಳಸ್ಕೊಂಡು ಸಂಶೋಧನೆ ಮೂಲಕ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ.